Hello friends, welcome back to Jana Samaya YouTube channel. ಈ ಒಂದು ವಿಡಿಯೋದಲ್ಲಿ ನಾನು labourcard ಹೊಂದಿರುವಂಥವರ ಮಕ್ಕಳಿಗೆ ಬರುವ ಸ್ಕಾಲರ್ಶಿಪ್ ಯಾರಿಗೆ ಎಷ್ಟು ಬರುತ್ತೆ ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಷನ್ ಜೊತೆ ತಿಳಿಸ್ಕೊಡ್ತೀನಿ. ಮೊದಲನೇ ಬಾರಿ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದು ಕರ್ನಾಟಕ ಸರ್ಕಾರದ ವತಿಯಿಂದ ಬರುವಂತಹ ಸ್ಕಾಲರ್ಶಿಪ್ ಆಗಿದೆ. ಇದನ್ನು ಪಡಿಬೇಕು ಅಂದರೆ ವಿದ್ಯಾರ್ಥಿಯ ತಂದೆ ತಾಯಿ ಹೆಸರಲ್ಲಿ, ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರ ಹೆಸರಲ್ಲಿ labourcard ಅಂತ ಇರಬೇಕು. ಕಟ್ಟಡ ಕಾರ್ಮಿಕ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಾರ್ಡನ್ನು ಹೊಂದಿರಬೇಕು. ಅಂಥವರಿಗೆ ಮಾತ್ರ ಇದು ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಕಾರ್ಡ್ ಹೊಂದಿರುವವರ ಇಬ್ಬರು ಮಕ್ಕಳಿಗೆ ಈ ಸ್ಕಾಲರ್ಶಿಪ್ನ ಕೊಡ್ತಾರೆ. ಶೈಕ್ಷಣಿಕ ಸಹಾಯಧನವನ್ನು ಪ್ರತಿ ವರ್ಷ ಕೂಡ ಕೊಡ್ತಾ ಬಂದಿದ್ದಾರೆ. ಇದಕ್ಕಿಂತ ಮುಂಚೆ ಶೈಕ್ಷಣಿಕ ಸಹಾಯಧನ ಸ್ವಲ್ಪ ಜಾಸ್ತಿ ಇತ್ತು, ಸ್ವಲ್ಪ ಅನ್ನೋದಕ್ಕಿಂತ ತುಂಬ ಜಾಸ್ತಿನೇ ಇತ್ತು. ಬಟ್ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದನ್ನು ಸ್ವಲ್ಪ ಕಡಿತ ಮಾಡಿದ್ದಾರೆ. ಈಗ ಎಷ್ಟು ಕೊಡ್ತಿದ್ದಾರೆ, ಯಾವ ಕ್ಯಾಟಗರಿಯವ್ರಿಗೆ, ಯಾವಾಗಲಿಂದ ಇದು ಜಾರಿಗೆ ಬಂತು ಅಂತ ನೋಡೋದಾದರೆ 2022-23ನೇ ಸಾಲಿನಿಂದ, ಲಾಸ್ಟ್ ಇಯರಿಂದ ಅವ್ರದ್ದು ಅಧಿಕಾರಕ್ಕೆ ಬಂದ ತಕ್ಷಣವೇ ಇದನ್ನು ಜಾರಿಗೆ ತಂದಿದ್ದಾರೆ. ಈಗ ಯಾವ ರೀತಿ ಕೊಡ್ತಿದ್ದಾರೆ ಒಬ್ಬರಿಗೆ ಮತ್ತು ಒಂದು ಕೋರ್ಸ್ಗೆ ಯಾವ ರೀತಿ ಅಂತ ನೋಡೋದಾದರೆ, 1ನೇ ತರಗತಿಯಿಂದ 5ನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ 1100, 6ರಿಂದ 7ನೇ ತರಗತಿ ಓದುತ್ತಾ ಇರೋರಿಗೆ 1250, 8ನೇ ತರಗತಿ ವಿದ್ಯಾರ್ಥಿಗಳಿಗೆ 1350, 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ 3000. 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ 10,000 ಏನೋ ಕೊಡ್ತಾ ಇದ್ರು, ಈಗ ಅದನ್ನು 3,000ಕ್ಕೆ ಇಳಿಸಿದ್ದಾರೆ. ಫಸ್ಟ್ PUC ಮತ್ತು ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ 4600, ಇದು 15,000 ಸಮಥಿಂಗ್ ಇತ್ತು, ಈಗ ಅದನ್ನು 4600 ರೂಪಾಯಿಗೆ ಇಳಿಸಿದ್ದಾರೆ. ಡಿಗ್ರಿ ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗೆ 6,000ನ ಈಗ ಕೊಡ್ತಿದ್ದಾರೆ. 2022-23ನೇ ಸಾಲಿನಿಂದ ಈಗ ಅದನ್ನು 6,000ಕ್ಕೆ ಇಳಿಸಿದ್ದಾರೆ. ಆದರೆ ಮೊದಲು ಡಿಗ್ರಿ ಮಾಡ್ತಿರೋ ವಿದ್ಯಾರ್ಥಿಗಳಿಗೆ 25,000 ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ ಅಮೌಂಟು ಬರ್ತಿತ್ತು. ಶೈಕ್ಷಣಿಕ ಸಹಾಯಧನ, educational assistance ಅಂತ ಏನಿತ್ತು ಅದು 25,000 ಕೊಡ್ತಾಯಿದ್ರು. ಈಗ ಅದನ್ನು 6,000ಕ್ಕೆ ಇಳಿಸಿದ್ದಾರೆ. ನೆಕ್ಸ್ಟ್ ಬಂದು BE, BTech ಅಥವಾ ಸಂಬಂಧಪಟ್ಟ UG course ಮಾಡ್ತೀನಿ, ಇದು BE BTech ಇದಕ್ಕೆ ಸಂಬಂಧಪಟ್ಟಿರೋ UG course ಮಾಡ್ತಾ ಇರೋರು, UG ಅಂದರೆ ಅಂಡರ್ ಗ್ರಾಜ್ಯುಯೇಟ್ ಕೋರ್ಸ್ ಮಾಡ್ತಾ ಇರೋರಿಗೆ 10,000 ಕೊಡ್ತಾರೆ. ಸ್ನಾತಕೋತ್ತರ ಪದವಿ ಡಬಲ್ ಡಿಗ್ರಿ ಮಾಡ್ತಾ ಇರುವಂಥವರಿಗೆ MA, MCom, MBA, MS ಇಂತಹ ವಿದ್ಯಾರ್ಥಿಗಳಿಗೆ 10,000ನ ಕೊಡ್ತಾರೆ. ಒಂಬತ್ತನೇದು ನೋಡಿ, ಪಾಲಿಟೆಕ್ನಿಕ್, ಡಿಪ್ಲೊಮಾ, ITI ಮಾಡ್ತಿರೋರಿಗೆ 4,600 ರುಗಳನ್ನ ಕೊಡ್ತಾರೆ. BSc nursing, GNM, ANM, paramedical course, auxiliary nursing and midwife ಅಂತ ಕೋರ್ಸ್ ಮಾಡ್ತಿರೋ ವಿದ್ಯಾರ್ಥಿಗಳಿಗೆ 10,000ನ ಕೊಡ್ತಾರೆ. BEd ಮಾಡ್ತಾ ಇದ್ದರೆ 6,000. ವೈದ್ಯಕೀಯ ಶಿಕ್ಷಣಗಳಾದ MBBS, BAMS, BDS, BHMS course ಅಥವಾ ಇದಕ್ಕೆ ಸಂಬಂಧಪಟ್ಟ ಸಮಾನಾಂತರ ಕೋರ್ಸ್ ಮಾಡ್ತಿರೋಂಥವರಿಗೆ, ಡಬಲ್ ಡಿಗ್ರಿ ಕೋರ್ಸ್ ಇದು, ವೈದ್ಯಕೀಯ ಶಿಕ್ಷಣದಲ್ಲಿ MBBS ಮಾಡ್ತಾ ಇರೋಂತಹ ಅದಕ್ಕೆ ಸಂಬಂಧಪಟ್ಟ ಕೋರ್ಸ್ ಮಾಡ್ತಾ ಇರೋರಿಗೆ 11,000 ಕೊಡ್ತಾರೆ. LLB, LLM ಮಾಡ್ತಿರೋರಿಗೆ 10,000. MTech, ME ಮಾಡ್ತಾ ಇದ್ದವ್ರಿಗೆ ಇದಕ್ಕೆ ಸಂಬಂಧಪಟ್ಟ ಸಮಾನಾಂತರ ಕೋರ್ಸ್, ಇದಕ್ಕೆ ಈಕ್ವಲ್ ಆಗಿರುವಂತಹ ಕೋರ್ಸ್ ಮಾಡ್ತಾ ಇರೋರಿಗೆ 10,000, MD medical ಮಾಡ್ತಾಯಿದ್ರೆ 12,000, D.Ed ಮಾಡ್ತಿದ್ರೆ 4,600, PhD ಅಥವಾ MPhil ಮಾಡ್ತಿದ್ರೆ ಯಾವುದೇ ವಿಷಯ ಆಗಿದ್ದರೂ 11,000 ರೂಪಾಯಿ ಕೊಡ್ತೀವಿ ಅಂತ ಇದನ್ನು ತಿಳಿಸಿದ್ದಾರೆ. 18ನೇ ಪಾಯಿಂಟ್ ನೋಡಿ, IIT, IIIT, IIM, NIT, IISER, IIMS something ಏನೋ ಇದೆಯಾ, ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದ ಕೋರ್ಸ್ಗಳನ್ನ ಓದುತ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ 11,000 ಸ್ಕಾಲರ್ಶಿಪ್ ಅಮೌಂಟು ಬರುತ್ತೆ. ಇದಕ್ಕೆ ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ಇದಕ್ಕಿಂತ ಮುಂಚೆ ಏನು labourcard scholarship ಕೊಡ್ತಾಯಿದ್ರು, ಡಬಲ್ ಡಿಗ್ರಿ ಮಾಡ್ತಾ ಇದ್ದವ್ರಿಗೆ 35,000 ಕೊಡ್ತಾಯಿದ್ರು, ಡಿಗ್ರಿ ಮಾಡ್ತಿರೋರ್ಗೆ 25,000, SLC ಮಾಡ್ತಿರೋರಿಗೆ 15,000, PUC ಅವ್ರಿಗೆ 20,000 ಈ ರೀತಿ ಕೊಡ್ತಾಯಿದ್ರು. ಆದರೆ ಹೊಸ ಸರ್ಕಾರ ಬಂದ ನಂತರ ಗ್ಯಾರಂಟಿ ಸ್ಕೀಮ್ಗಳ ಜಾರಿಗೆ ತಂದ ನಂತರ ಇದನ್ನು ಪರಿಷ್ಕರಣೆ ಮಾಡಿ ಇಷ್ಟಕ್ಕೆ ನಿಲ್ಲಿಸಿದ್ದಾರೆ. 1ರಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ 1,100, ಡಿಗ್ರಿ ಮಾಡ್ತಿರೋರಿಗೆ 6,000, ಡಬಲ್ ಡಿಗ್ರಿ ಮಾಡ್ತಿರೋರಿಗೆ 10,000ಕ್ಕೆ ಇಳಿಸಿದ್ದಾರೆ. ಇದು ಜಾಸ್ತಿ ಕೊಡ್ತಾ ಇದ್ದಿದ್ದನ್ನ ಈಗ ಕಡಿತ ಮಾಡ್ತಿದ್ದಾರೆ. ಕಳೆದ ವರ್ಷದಿಂದನೇ ಇದು ಜಾರಿಗೆ ಬಂದಿದೆ. ಲಾಸ್ಟ್ ಇಯರ್ ಅಪ್ಲೈ ಮಾಡಿರೋ ಕೂಡ ಇಷ್ಟೇ ಸ್ಕಾಲರ್ಶಿಪ್ ಅಮೌಂಟ್ ಬರೋದು. 35,000 ಬರುತ್ತೆ ಅಂತ ಅಪ್ಲೈ ಮಾಡಿದವ್ರಿಗೆ 10,000 ಅಷ್ಟೇ ಬರೋದು. ನಿಮ್ಮ ಕೋರ್ಸ್ಗಳನ್ನ ನೋಡ್ಕೊಳ್ಳಿ, ಇದರಲ್ಲಿ ಎಷ್ಟು ತೋರಿಸಿದಾರೋ ಅಷ್ಟೇ ಅಮೌಂಟು ನಿಮಗೆ ಬರೋದು. ಮತ್ತು ಇದಕ್ಕೆ ಹೊಸದು ಏನಪ್ಪ ಷರತ್ತುಗಳು ಅಂತ ನೋಡೋದಾದರೆ, ಫಸ್ಟ್ ಪಾಯಿಂಟ್ ನೋಡಿ, ಇದು ಲಾಸ್ಟ್ ಇಯರಿಂದನೇ ಅಪ್ಲಿಕೇಬಲ್ ಆಗುತ್ತೆ ಅಂತ ಹೇಳಿದ್ದಾರೆ. 2022-23ನೇ ಸಾಲಿನಿಂದ ಅನ್ವಯ ಆಗುತ್ತೆ ಅಂದರೆ ಅಪ್ಲಿಕೇಬಲ್ ಆಗುತ್ತೆ ನೋಡಿ. ಇನ್ನೊಂದು ಸೆಕೆಂಡ್ ಪಾಯಿಂಟ್ ಬಂದು, ನೀವು ಎಜುಕೇಷನಲ್ ಅಸಿಸ್ಟೆಂಟ್ ಶೈಕ್ಷಣಿಕ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅಂದರೆ ಕಳೆದ ವರ್ಷದಲ್ಲಿ ನೀವು ಎಕ್ಸಾಮ್ಸ್ನ ಪಾಸ್ ಮಾಡಿರಬೇಕು. ನೀವು ಸೆಕೆಂಡ್ PUC ಇದ್ದ ಅಪ್ಲೈ ಮಾಡ್ತಿದ್ರೆ ನಿಮ್ಮ ಫಸ್ಟ್ PUCಲಿ ನೀವು ಪಾಸ್ ಆಗಿರಬೇಕು. ಸೆಕೆಂಡ್ ಇಯರ್ ಡಿಗ್ರಿ ಇದ್ದರೆ ಫಸ್ಟ್ ಇಯರ್ ಡಿಗ್ರಿಲಿ ನೀವು ಪಾಸ್ ಆಗಿರಬೇಕು. ಮತ್ತು ಈ ಶೈಕ್ಷಣಿಕ ವರ್ಷಕ್ಕೆ ಪ್ರೆಸೆಂಟ್ ನೀವು ಎಜುಕೇಷನ್ ಮಾಡ್ತಾ ಇರಬೇಕು. 2023-24ನೇ ಸಾಲಿನ ಅಕಾಡೆಮಿಕ್ ಇಯರಲ್ಲಿ ಅಡ್ಮಿಷನ್ ಆಗಿ ನೀವು ಈಗ ದಾಖಲಾತಿ ಪಡೆದು ಓದುತ್ತಾ ಇರುವಂತಹ ವಿದ್ಯಾರ್ಥಿಗಳು ಮಾತ್ರ ಎಲಿಜಿಬಲು. ಫಸ್ಟು ಪಾಸ್ ಆಗಿರಬೇಕು, ಪ್ರೆಸೆಂಟ್ ಓದುತ್ತಾ ಇರಬೇಕು. ನೆಕ್ಸ್ಟ್ ಬಂದು ನಿಮ್ಮ ಮೂರನೇ ಪಾಯಿಂಟ್ ಬಂದು, ತಂದೆ ತಾಯಿ ಯಾರ ಹೆಸರಲ್ಲಿ labourcard ಇರುತ್ತೋ ಅದ್ರದ್ದು ಡೇಟ್ ಮುಗ್ದಿರಬಾರ್ದು. ಪ್ರೆಸೆಂಟ್ ಆ ಲೇಬರ್ ಕಾರ್ಡ್ದು ಸದಸ್ಯತ್ವ ಚಾಲ್ತಿಯಲ್ಲಿರಬೇಕು. ಲೇಬರ್ ಕಾರ್ಡಲ್ಲಿ ಡೇಟ್ ಇದೆಯಾ ಇಲ್ವಾ ನೋಡ್ಕೊಳ್ಳಿ. ಡೇಟ್ ಮುಗ್ದೋಗಿದ್ರೆ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ರಿನ್ಯೂವಲ್ ಮಾಡಿಸಿಲ್ಲ ಅಂದರೆ ಸ್ಕಾಲರ್ಶಿಪ್ ಬರೋಲ್ಲ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ಬಂದರೆ ನಾಲ್ಕನೇ ಪಾಯಿಂಟು, ನೀವು labourcard scholarship ಪಡಿಬೇಕು ಅಂದರೆ ಕಳೆದ ವರ್ಷ 2023ರಲ್ಲಿ ಮೇ 31ಕ್ಕಿಂತ ಮುಂಚೆ labourcard ಮಾಡಿಸಿದ್ರೆ ಮಾತ್ರ ಆಗುತ್ತೆ. ಮೇ 31ರ ನಂತರ ನೀವು labourcard ಮಾಡಿಸಿದ್ರೆ ನೀವು ಅರ್ಹರಿರೋದಿಲ್ಲ. ಏನಪ್ಪ ಅಂದರೆ labourcard ಮಾಡಿಸಿ ಒಂದು ವರ್ಷ ಏನೋ ಆಗಿರಬೇಕು ಅಂತ ರೂಲ್ಸ್ ಇತ್ತು. ಅದನ್ನು ಈಗ ಏನು ಮಾಡಿದ್ದಾರೆ, ಮೇ 31ರ ಒಳಗಡೆ ಮಾಡಿಸಿರ್ಬೇಕು, ಅಂಥವ್ರು ಎಲಿಜಿಬಲ್ ಇರ್ತಾರೆ. ಮೇ 31 ಆದಮೇಲೆ ನಿಮ್ಮ labourcard ಬಂದಿದ್ದರೆ ನೀವು ಎಲಿಜಿಬಲ್ ಇಲ್ಲ ಅಂತ ತಿಳಿಸಿದ್ದಾರೆ. ಸೊ ಇದು ಬಿಟ್ಟು ನಾನು ಮೂರು ಮುಖ್ಯವಾದ ಪಾಯಿಂಟ್ನ ಹೇಳ್ತೀನಿ labourcard scholarship ಪಡಿಬೇಕು ಅಂದರೆ.
ಮೊದಲನೇದಾಗಿ ಪ್ರೆಸೆಂಟಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಲೇಬರ್ ಕಾರ್ಡ್ನ ಡಿಜಿಟಲ್ ಲೇಬರ್ ಕಾರ್ಡಾಗಿ ಪರಿವರ್ತನೆ ಮಾಡ್ಕೋಬೇಕು. ನಿಮ್ಮ ಲೇಬರ್ ಕಾರ್ಡ್ ಸೇವಾ ಸಿಂಧುಲಿ ಏನು ಅಪ್ಲೈ ಮಾಡಿ ತೊಗೊಂಡಿರ್ತೀರ ಲೇಬರ್ ಕಾರ್ಡ್ನ ಡಿಜಿಟಲ್ ಲೇಬರ್ ಕಾರ್ಡಾಗಿ ಪರಿವರ್ತನೆ ಮಾಡ್ಕೋಬೇಕು. ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಜೂನ್ 30ವರೆಗೂ ನಿಮಗೆ ಟೈಮ್ ಇದೆ. ಫಸ್ಟ್ ಪಾಯಿಂಟ್ ಅದು, ಲೇಬರ್ ಕಾರ್ಡ್ನ ಡಿಜಿಟಲ್ ಲೇಬರ್ ಕಾರ್ಡಾಗಿ ನೀವು ಮಾಡ್ಕೋಬೇಕು. ಸೆಕೆಂಡ್ ಪಾಯಿಂಟ್ ಬಂದು ನಿಮಗೆ ವಿದ್ಯಾರ್ಥಿಯ ತಂದೆ ತಾಯಿ ಯಾರು ಇರ್ತಾರೆ, ಲೇಬರ್ ಕಾರ್ಡ್ ಯಾರ ಹೆಸರಲ್ಲಿ ಇರುತ್ತೆ ಅಂಥವರು ನಿಮ್ಮ ಬ್ಯಾಂಕಿಗೆ ಆಧಾರ್ ಮ್ಯಾಪಿಂಗ್ ಮಾಡಿಸ್ಕೊಳ್ಳಿ. NPCI mapping ಆಗಿಲ್ಲ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಸ್ಕಾಲರ್ಶಿಪ್ ಅಮೌಂಟು ಬರಲ್ಲ. NPCI mapping ಆಗಿದ್ದರೆ ಮಾತ್ರ ನಿಮಗೆ ಸ್ಕಾಲರ್ಶಿಪ್ ಬರೋದ್ರಿಂದ ಆಧಾರ್ ಲಿಂಕ್ ಆಗಿದೆಯೋ ಇಲ್ವೋ ಈಗಲೇ ಚೆಕ್ ಮಾಡ್ಕೊಳ್ಳಿ. DBT app ಮುಖಾಂತರ ನೀವು ಚೆಕ್ ಮಾಡ್ಕೋಬಹುದು, ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ಮೂರನೇ ಪಾಯಿಂಟ್ ಬಂದು SSP application complete ಮಾಡಿ. ವಿದ್ಯಾರ್ಥಿಗಳು labour card scholarship ಪಡಿಬೇಕು ಅಂದರೆ ಬೇರೆ ಯಾವುದೇ ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಹಾಕೋ ಹಾಗಿಲ್ಲ. ಕಳೆದ ಬಾರಿ 2022-23ನೇ ಸಾಲಿನಲ್ಲಿ ನೀವು ಸೇವಾ ಸಿಂಧುಲಿ ಅಪ್ಲಿಕೇಶನ್ ಹಾಕಬೇಕಿತ್ತು. ಈ ಬಾರಿ ಸೇವಾ ಸಿಂಧುಲಿ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಏನೂ ಇಲ್ಲ. ನೀವು ಡೈರೆಕ್ಟಾಗಿ SSP application ಹಾಕಿದರೆ ಸಾಕು. ಪ್ರೆಸೆಂಟ್ OBCಗೆ ಲಾಸ್ಟ್ ಡೇಟ್ ಮುಗ್ದೋಗಿದೆ, OBCಗೆ ಮುಗ್ದೋಗಿದೆ, ನಾವು ಹಾಕೋ ಆಗಿಲ್ಲ ಅಂತ ಏನಾದರೂ ಅಂದ್ಕೊಂಡ್ರೆ ಇಲ್ಲ, ನೀವು OBC last date ಮುಗ್ದೋಗಿದ್ರು ಕೂಡ SSPನ ಕಂಪ್ಲೀಟ್ ಮಾಡಿ. SSP complete ಮಾಡಿದ್ರೆ ಮಾತ್ರ ಕಟ್ಟಡ ಕಾರ್ಮಿಕರ labour card scholarship ಬರುತ್ತೆ. ಇದು ಯಾವ ಕೆಟಗರಿ ವಿದ್ಯಾರ್ಥಿನೇ ಆಗಿರಲಿ, ನಿಮಗೆ ಲೇಬರ್ ಕಾರ್ಡ್ ಬರಬೇಕು, labour card scholarship ಬರಬೇಕು ಅಂದರೆ ನೀವು SSPನ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಈ 4 ಪಾಯಿಂಟ್ಸ್ಗಳ ಜೊತೆ ಈ 3 ಪಾಯಿಂಟ್ ತುಂಬಾ ಇಂಪಾರ್ಟೆಂಟು. ಒಂದು ಡಿಜಿಟಲ್ ಲೇಬರ್ ಕಾರ್ಡಾಗಿ ಕನ್ವರ್ಟ್ ಮಾಡ್ಕೊಳ್ಳೋದು, NPC mapping ಆಗಿದೆ ಚೆಕ್ ಮಾಡೋದು, ಜೊತೆಗೆ SSPನ ಕಂಪ್ಲೀಟ್ ಮಾಡೋದು. SSP ಹಾಕಿಲ್ಲ ಅಂದರೆ ನಿಮಗೆ ಇದು ಬರೋದಿಲ್ಲ. ಇದು labour card scholarship ಕುರಿತಾದ ಒಂದು ಇನ್ಫಾರ್ಮೇಷನು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ತಿಳಿಸ್ಕೊಡಿ. Thank you for watching friends.